ಆಧುನಿಕ ಕನ್ನಡ ಸಾಹಿತ್ಯದ ನಿರ್ಮಾಪಕರಲ್ಲಿ ಅನಕೃಷ್ಣರಾಯರೊಬ್ಬರು. ಕನ್ನಡದಲ್ಲಿ ಪ್ರಗತಿಶೀಲ ಚಳುವಳಿಯನ್ನು ರೂಪಿಸಿದವರಲ್ಲಿ ಅನಕೃ ಮೊದಲಿಗರು. ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚು ಕೃತಿಗಳನ್ನು ಬರೆದಿರೋ ಅನಕೃ ಸಂಖ್ಯಾಬಾಹುಳ್ಯದ ದೃಷ್ಟಿಯಿಂದ ಮಾತ್ರ ಅಲ್ಲ, ಸಾಹಿತ್ಯಿಕವಾಗಿ ಸಾಂಸ್ಕೃತಿಕವಾಗಿ ಕನ್ನಡದ ಪರಿಸರದಲ್ಲಿ ಬಹಳ ಪ್ರಮುಖ ವ್ಯಕ್ತಿ. ಅನಕ್ ಅನಕೃ ಅವರು ನಮ್ಮ ಗಾಂಧೀಜಿಯವರಿಂದ ರಾಷ್ಟ್ರಪ್ರೇಮವನ್ನು, ಮುದುವೀಡು ಕೃಷ್ಣರಾಯರು ಆಲೂರು ವೆಂಕಟರಾಯರಿಂದ ಕನ್ನಡ ಕಟ್ಟುವ ಕೆಲಸವನ್ನು, ಅವರ ಒಡನಾಡಿ ಕೈಲಾಸಂ ಅವರಿಂದ ಆಧುನಿಕ ವಿಚಾರಗಳನ್ನು ರೂಪಿಸ್ಕೊಂಡು ತಮ್ಮ ವ್ಯಕ್ತಿತ್ವವನ್ನು ಒಂದು ಹದದಲ್ಲಿ ನಿರ್ಮಿಸ್ಕೊಂಡ್ರು. ಅನಕೃ ಅವರು ಸಾಂಸ್ಕೃತಿಕವಾಗಿ ಎಷ್ಟು ಮುಖ್ಯ ವ್ಯಕ್ತಿ ಅಂತಂದರೆ, ನಲವತ್ತನೆಯ ದಶಕವನ್ನು ಕನ್ನಡದಲ್ಲಿ ಅನಕೃ ದಶಕ ಅಂತಲೇ ಕರಿಬೋದು ನಾವು. ಒಟ್ಟು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು, ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಗಮನಿಸಿದಾಗ ಅವರು ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆಯನ್ನು ನಾವು ಕೇವಲ ವಿಮರ್ಶೆಯ ದೃಷ್ಟಿಯಿಂದ, ಅಕಾಡೆಮಿಕ್ ಆದ ವಿಮರ್ಶೆಯ ದೃಷ್ಟಿಯಿಂದ ಮಾತ್ರ ನೋಡೋದಲ್ಲ, ಒಟ್ಟು ಸಂಸ್ಕೃತಿಗೆ ಅವರ ಕೊಟ್ಟ ಕೊಡುಗೆ ಇದೆಯಲ್ಲ, ಅದು ತುಂಬ ಮಹತ್ವದ್ದು.
ಕನ್ನಡ ಕಥೆಗಳ ಬಗ್ಗೆ ಯಾವಾಗಲೂ ಚರ್ಚಿಸುವಾಗ ತಂದೆಯವರು ಒಂದು ದೃಷ್ಟಾಂತವನ್ನು ಹೇಳ್ತಿದ್ರು. ಸ್ಟೀವನ್ಸನ್ನ ಒಂದು ಕತೆ, ಅದರ ಬಗ್ಗೆ ಹೇಳ್ತಿದ್ರು. ಇಬ್ಬರು ಯಾತ್ರಿಕರು ರೈಲು ಡಬ್ಬದಲ್ಲಿ ಕೂತಿದ್ರಂತೆ. ಒಬ್ಬ ಪಕ್ಕದವನು ಕೇಳಿದ್ನಂತೆ, ನೀನು ಭೂತ ಪ್ರೇತದಲ್ಲಿ ನಿನಗೆ ನಂಬಿಕೆ ಇದೆಯೇ ಅಂತ. ಪಕ್ಕದಲ್ಲಿ ದಾತ ಹೌದು ಎಂದು ಅದೃಶ್ಯವಾದನಂತೆ. ಕತೆ ಇಷ್ಟೇ.
ಈ ಸಣ್ಣ ಕಥೆಯಲ್ಲಿ, ಎರಡೇ ಪಂಕ್ತಿಯ ಕಥೆಯಲ್ಲಿ ಎಂಥ ಅದ್ಭುತವಾದ ಬೀಜ, ಕಥೆಯ ಬೀಜ ಇದೆ. ಇದನ್ನ ಬಹುಶಃ ನೂರಾರು ಪುಟಗಳ ಕಾದಂಬರಿಯಾಗಿ ವಿಸ್ತರಿಸಬಹುದು ಅನ್ನೋದನ್ನ ಪದೇ ಪದೇ ಅವ್ರು ಹೇಳ್ತಿದ್ರು. ಅದು ಅದರ ಎಂತಹ ಅದ್ಭುತ ಕಥಾ ಸಾರಾಂಶ ಇದನ್ನು ನಮಗೆ ಹೆಚ್ಚಿಗೆ ಕನ್ನಡ ಸಣ್ಣ ಕಥೆ ಓದ್ತಾ ಓದ್ತಾ ತಿಳಿತಾ ಬಂತು.
ಅನಕೃ ತುಂಬ ಜನಪ್ರಿಯ ಲೇಖಕರು. ಬಹುಶಃ ಆ ಕಾಲದಲ್ಲಿ ಅವರಿಗಿದ್ದ ಚರಿಷ್ಮಾ ಯಾವ ಕನ್ನಡ ಲೇಖಕರಿಗೂ ಇರಲಿಲ್ಲ. ಅನಕೃ ಭಾಷಣ ಅಂತಂದರೆ ಸಾವಿರಾರು ಜನ ಗಂಟೆಗಟ್ಟಲೆ ನಿಂತು ಕೇಳ್ತಾ ಇದ್ರು. ಅವರ ವ್ಯಕ್ತಿತ್ವನೇ ಆ ಥರ ಧೀಮಂತ ಚೇತನ. ಈ ಜನಪ್ರಿಯತೆಯನ್ನು ಅನಕೃ ಎರಡು ಕಾರಣಕ್ಕಾಗಿ ಬಳಸ್ಕೊಂಡ್ರು. ಒಂದು, ಕನ್ನಡ ಸಂಸ್ಕೃತಿಯನ್ನ ಕನ್ನಡ ಜನರ ಮನಸ್ಸಿನಲ್ಲಿ ರೂಪಿಸೋ ಕಡೆಗೆ ಅವ್ರು ಬಳಸ್ಕೊಂಡ್ರು, ಕನ್ನಡತನವನ್ನ ಕನ್ನಡಿಗರ ಮನಸ್ಸಿನಲ್ಲಿ ರೂಪಿಸೋದ್ರ ಕಡೆಗೆ. ಇನ್ನೊಂದು, ವಾಚನಾಭಿರುಚಿಯನ್ನು ಕನ್ನಡಿಗರಲ್ಲಿ ಮೂಡಿಸೋದ್ ಕಡೆಗೆ. ಬಹುಶಃ ಇವತ್ತು ಕನ್ನಡದಲ್ಲಿ ಇಷ್ಟೊಂದು ಪುಸ್ತಕ ಪ್ರಕಟ ಆಗಿ ಜನ ಓದ್ತಿದ್ದಾರೆ ಅಂತಂದರೆ ಅದರ ಹಿಂದೆ ಅನಕೃ ಅವರ ಕೊಡುಗೆ ಬಹಳಷ್ಟಿದೆ ಅನ್ನೋದನ್ನು ನಾವು ಮರೆಯೋ ಹಾಗಿಲ್ಲ. ಹೀಗಾಗಿ ಅನಕೃ ಒಟ್ಟಾರೆ ನಮಗೆ ಇವತ್ತು ಮುಖ್ಯ ಆಗುವಂಥದ್ದು ಸಾಂಸ್ಕೃತಿಕ ವ್ಯಕ್ತಿಯಾಗಿ ಅನಕೃ ಮುಖ್ಯ. ಡಿ ವಿ ಜಿ ಹಾಗೆ, ಕಾರಂತರ ಹಾಗೆ ಅನಕೃ ಬಹುಮುಖ ಆಸಕ್ತಿ ಇದ್ದಂಥವರು. ಸಂಗೀತ, ಶಿಲ್ಪಕಲೆ, ಚಿತ್ರಕಲೆ ಎಲ್ಲದರ ಬಗ್ಗೆ ಅವರಿಗೆ ಆಸಕ್ತಿ ಇತ್ತು. ಜೊತೆಗೆ ಸ್ವಂತ ಪರಿಶ್ರಮದಿಂದ ಅವರು ತಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಂಥವರು. ಇಂಗ್ಲಿಷ್ ಮತ್ತು ಕನ್ನಡ, ಸಂಸ್ಕೃತ ಮೂರು ಭಾಷೆಯ ಸಾಹಿತ್ಯದಲ್ಲಿ, ಒಟ್ಟಾರೆ ಭಾರತೀಯ ಸಾಹಿತ್ಯದಲ್ಲಿ ಅವರಿಗೆ ಅಪಾರವಾದ ಪರಿಶ್ರಮ ಇತ್ತು.
ಅದು ಒಂದೇ ಕ್ಷೇತ್ರವಲ್ಲ, ಐದು ಆರು ಕ್ಷೇತ್ರಗಳಲ್ಲಿ ಅವ್ರು ದುಡಿದ್ರು. ಕರ್ನಾಟಕ ಏಕೀಕರಣಕ್ಕೆ ಇಡೀ ಕರ್ನಾಟಕ ಸಂಚಾರ ಮಾಡಿದ್ರು. ಕನ್ನಡ ಹೋರಾಟ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಮಾಡಿದಾಗ ಇಡೀ ಎಷ್ಟು ದೊಡ್ಡ ಆಂದೋಲನವಾಗಿ ಅದಾಯಿತು, ಅದರಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ರು. ಹೀಗೆ ನಾನಾ ಕ್ಷೇತ್ರಗಳಲ್ಲಿ ದುಡಿದ ಅನಕೃ ನಮಗೆ ತಂದೆಯವರಿಂದ ಹೇಳ್ಕೊಳ್ಳೋ ಬಹಳ ಹೆಮ್ಮೆ ಪಡುತ್ತೇನೆ.
ಅನಕೃ ಕನ್ನಡ ಸಣ್ಣ ಕಥೆಗೆ ಸ್ವತಃ ಸಣ್ಣ ಕಥೆಗಳನ್ನು ಬರೆದಿದ್ದು ಮಾತ್ರ ಅಲ್ಲ, ಕಥಾಂಜಲಿ ಎನ್ನುವ ಪತ್ರಿಕೆಯನ್ನು ಅವರು ಸಂಪಾದಿಸಿ ಆ ಮೂಲಕ ಕೂಡ ಈ ಪ್ರಕಾರಕ್ಕೆ ಸಾಕಷ್ಟು ಉತ್ತೇಜನವನ್ನು, ಪ್ರೋತ್ಸಾಹವನ್ನು ನೀಡಿದರು. ಅನಕೃ ಈ ದೃಷ್ಟಿಯಿಂದ ಒಬ್ಬ ವ್ಯಕ್ತಿಯಲ್ಲ ಶಕ್ತಿ ಅನ್ನೋದು ಕೇವಲ ಕ್ಲೀಶೆಯ ಮಾತಲ್ಲ. ನಿಜವಾಗ್ಲೂ ಅನಕೃ ಕನ್ನಡ ಸಾಹಿತ್ಯಕ್ಕೆ ಸ್ವತಃ ಸೃಜನಶೀಲ ಲೇಖಕನಾಗಿ ನೀಡಿದ ಕೊಡುಗೆಯ ಜೊತೆಗೆ ಒಬ್ಬ ಪ್ರೋತ್ಸಾಹಕರಾಗಿ ಆ ಕಾಲದ ಪರಿಸರವನ್ನು ರೂಪಿಸೋದ್ರಲ್ಲಿ ಅವರ ಪ್ರಭಾವ ಅದ್ಭುತವಾದದ್ದು. ಅನ್ನದ ಕೂಗು ಕಥೆ ಇದೆಯಲ್ಲ, ಮಾನವೀಯತೆಯನ್ನು, ಅಂತಃಕರಣದ ಉದಾತ್ತತೆಯನ್ನು ಪ್ರತಿಪಾದಿಸುವ ಕತೆ ಇದು. ಹಾಗೆ ನೋಡಿದರೆ ಇದು ಪ್ರಗತಿಶೀಲ ಚಳವಳಿಯ ಬಹಳ ಮುಖ್ಯವಾದ ಒಂದು ಲಕ್ಷಣವನ್ನು ಒಳಗೊಂಡಿರುವಂಥದ್ದು.
ಯಾರು? ಹಾ ಹಾ ಬಂದೆ ಬಂದೆ.
ಲೋ ಕಿಟಿ, ಯಾಕಯ್ಯ ಹಾಗೆ ನೋಡ್ತಾ ಇದೀಯ? ನಾನಯ್ಯ ನಿನ್ ದೋಸ್ತು ಸೋಮು, ಸೋಮ್ ಸುಂದರ್.
ಅರೆ ಸೋಮು, ನೀನಾ? ಯಾವಾಗ ಬಂದೆ?
ಬಂದಾಗಲೇ ಮೂರು ದಿನ ಆಯ್ತು.
ಮೂರ್ ದಿನ ಆಯ್ತು ಅಂತೀಯ, ಮನೆ ಕಡೆ ಒಮ್ಮೆ ಆದ್ರೂ ಬರ್ಬಾರ್ದಾಯ್ತಾ?
ಏನೆಲ್ಲ ಬಾಗ್ಲಲ್ಲೇ ಹೇಳ್ಬೇಕಾ? ಜಾಗ ಬಡೆಯ, ಒಳಗ್ ಬರ್ತೀನಿ.
ಓ ಬಾ ಬಾ, ಒಳಗ್ ಬಾ. ಬಾರಯ್ಯ, ಬಾ ಬಾ, ಕುತ್ಕೋ ಬಾ. ಅಲ್ಲಯ್ಯ, ಮೂರ್ ದಿನದಿಂದ ಈ ಊರಲ್ಲಿ ಅದೇನ್ ಮಾಡ್ತಿದ್ದೆ ಅಂತ?
ಇರುತ್ತಲ್ಲಪ್ಪ, ಉಳ್ಕೊಳ್ಳೋದಕ್ಕೆ ಒಂದು ಗೂಡು ಹುಡ್ಕೋದು, ಹೊಟ್ಟೆಗೆ ಅನ್ನೋದು ವ್ಯವಸ್ಥೆ ಮಾಡ್ಕೊಳ್ಳೋದು.
ಅದೇನ ನಿನಗೆ ಅಂಥ ಅನ್ನದ ಕೊರತೆ ಬಂದಿರೋದು? ಹಿಂದೆ ಅದೃಷ್ಟ ಇದ್ದವರೆಲ್ಲ ಸರ್ವೆ ಇಲಾಖೆ ಸೇರ್ತಾ ಇದ್ರಂತೆ, ಈಗ ಮಿಲಿಟರಿ ಸೇರ್ತಾರೆ.
<laughs> ನಿಜ ಕಿಟ್ಟು, ಆದ್ರೆ ನಾವು ಬಿಳಿಯರಲ್ವಲ್ಲ. ನಾವೆಷ್ಟೇ ದೊಡ್ಡ ಅಧಿಕಾರಿಗಳಾದ್ರೂ ಒಬ್ಬ ಬಿಳಿ ಟಾಮಿ ಹೇಳ್ದಾಗ ಕೇಳಲೇಬೇಕಾಗತ್ತೆ.
ಅದು ನಮ್ಮ ಭಾರತೀಯರ ಹಣೆ ಬರಹ ಬಿಡು. ಅದಿರ್ಲಿ, ನೀನ್ ದೇವರಲ್ಲಿ ಹೋಗಿ ಎಷ್ಟು ವರ್ಷ ಆಯ್ತು?
ಹ್ಮ್, ಮೂರು ವರ್ಷ ಆಯ್ತು
ಅಲ್ವೋ, ಮೂರು ವರ್ಷದಲ್ಲಿ ನಾಲ್ಕು ಪತ್ರ ಬರ್ದಿದ್ಯಾ.
ಕಿಟ್ಟು. ನಿನಗೆ ಗೊತ್ತಲ್ಲ, ನಾನ್ ದೇವಲಾಲಿ ಇದ್ದಿದ್ದೆ ಒಂದು ವರ್ಷ. ಇದ್ದಕ್ಕಿದ್ದಾಗೆ ಒಂದಿನ ಇರಾನ್ಗೆ ಹೊತ್ತಾಕಿದ್ರು. ಅಲ್ಲಿದ್ದಿದ್ದು ಒಂದು ವರ್ಷ. ಆಮೇಲೆ ಅಲ್ಲಿಂದ ದೇವಲಾಲಿ ಒಂದು ವರ್ಷ ಇದ್ದೆ. ಆಮೇಲೆ ಕರ್ಕಿ ನಮ್ಮ ಆಫೀಸರು ನನ್ನ ಮೇಲೆ ಕರುಣೆ ತೋರಿಸಿ ಈಗ ಬೆಂಗಳೂರು ವರ್ಗ ಮಾಡಿದ್ದಾರೆ.
ಮತ್ತೆ ಈಗ ಇಲ್ಲಿ ಎಷ್ಟು ದಿವಸ?
ಗೊತ್ತಿಲ್ಲ, ಯಾವತ್ತನ ಎಲ್ಲ ಹಾಕ್ತಾರೋ ಯಾರಿಗ್ ಗೊತ್ತು. <laughs>
ಮತ್ತೀಗ ವಾಸ?
ಇಲ್ಲೇ ಕಂಟೋನ್ಮೆಂಟ್ ಅಲ್ಲೇ ರೂಮ್ ಮಾಡ್ಕೊಂಡಿದ್ದೀನಿ. ಹತ್ರದಲ್ಲೇ ಪಾಲ್ಘಾಟ ಇರೋದು ಹೋಟ್ಲಿದೆ, ಅಲ್ಲೇ ಊಟ. ಮಿಲ್ಟ್ರಿಯಿಂದ ಸಪ್ಲೈ ಆಗೋ ಡಿ ಡಿ ಟಿ ಎಲ್ಲ ಅಯ್ಯರ್ಗೆ ಸಾಕಾಗಲ್ಲ. ತಿಪ್ಪೆ ಮೇಲೆ ಕೂತು ತಿನ್ ಬಂದಾಗಿರುತ್ತೆ.
ಅಲ್ಲಯ್ಯ, ಆ ಕಂಟೋನ್ಮೆಂಟ್ ತುಂಬಾ ಚೈನೀಸ್ ರೆಸ್ಟೋರೆಂಟ್ ಇರ್ಬೇಕಲ್ವಾ?
ಹ್ಮ್, ಇದೆ. ಆ ಎರಡು ಕಾಲು ನಾಲ್ಕು ಕಾಲಿನ ತರಕಾರಿ ತಿನ್ನೋ ಅಭ್ಯಾಸ <laughs> ನನಗಿಲ್ವೇ, ಏನ್ ಮಾಡ್ಲಿ?
ಅಂತೂ ನೀನ್ ಮಿಲಿಟರಿ ಸೇರಿದ್ದು ವೇಸ್ಟ್ ಕಣೆ. ನಿನಗೆ ಭಾನುವಾರ ರಜೆ ಇರುತ್ತಲ್ವಾ?
ಹ್ಮ್,
ಒಂದ್ ಕೆಲಸ ಮಾಡು, ಪ್ರತಿ ಭಾನುವಾರ ಇಲ್ಲಿಗೆ ಬಂದ್ಬಿಡು. ವಾರಕ್ಕೆ ಒಂದಿನಾದ್ರೂ ಗಳದ್ದಾಗ ಹೊಟ್ಟೆ ತುಂಬಾ ಊಟ ಮಾಡಿ ಬಂತು.
ಭಾನುವಾರ ಯಾಕಯ್ಯ, ಶನಿವಾರನೇ ಹಾಜರಾಗೋಣ ಅಂತ ನಾನಿದ್ದೀನಿ.
ಹಾಗೆ ಮಾಡೆ, ಅದಕ್ಕೇನು. ಆ ಈಗೇನಾದ್ರು ಒಂಚೂರು ಮೇಲಲ್ವಾ?
ಕೇಳ್ತಿಲ್ಲಯ್ಯ, ಆ ನಿನ್ನ ಹೆಂಡತಿ ಕೈಯಿನ ರುಚಿ ರುಚಿಯಾದ ಅಡಿಗೆ ತಿಂದು ಎಷ್ಟು ವರ್ಷಗಳಾಗೋಯ್ತು. ಬಾಬಿಜಿ,
ಅವಳು ಮನೇಲಿಲ್ಲ, ಯೋಚನೆ ಮಾಡಬೇಡ, ಅಡಿಗೆ ಎಲ್ಲ ರೆಡಿ ಆಗಿದೆ.
ಆ
ಹೋಗ್ ಕೈ ಕಾಲು ತೊಳ್ಕೊ, ನಾನು ತಟ್ಟೆ ರೆಡಿ ಮಾಡ್ತೀನಿ.
ಬಂದದಕ್ಕೇನು ಮೋಸ ಆಗ್ಲಿಲ್ವಲ್ಲ.
ಅಲ್ವೋ ಸೋಮು, ಹೀಗೆ ಅಲ್ಕೊಂಡಿರ್ತೀಯೋ ಅಥವಾ ಮದುವೆ ಯೋಚನೆ ಏನಾದ್ರು ಮಾಡಿದ್ಯೋ?
ಮಿಲಿಟರಿಗೆ ಸೇರಿದ್ರೆ ಕೈ ತುಂಬಾ ಕಾಸು ಬರುತ್ತೆ, ನಾಲ್ಕಾರು ವರ್ಷ ಸೇವೆ ಮಾಡಿ ಆಮೇಲೆ ಮದುವೆ ಆಗೋಣ ಅಂತಿದ್ದೆ.
ಈಗೇನಾಯ್ತಪ್ಪ ನಿನಗೆ?
ಅಲ್ಲಿ ಬರೋದು ಅಲ್ಲಿಗೆ ಸರಿ ಹೋಗುತ್ತೆ. ಒಂದ್ ಕೈಯಲ್ಲಿ ದುಡ್ಡು ಕೊಟ್ಟು ಇನ್ನೊಂದ್ ಕೈಯಲ್ಲಿ ಹಿಂದಕ್ಕೆ ತಗೊಂಡ್ಬಿಡ್ತಾರೆ.
ಎಷ್ಟು ದಿವಸ ಅಂತ ಹೀಗೆ ಇರ್ತೀಯೋ? ಅಲ್ಲಿ ನೋಡಿದ್ರೆ ನಿಮ್ಮಮ್ಮ ಒಂದೇ ಸಮನೆ ಕಣ್ಣೀರು ಹಾಕ್ತಿರ್ತಾರೆ.
ಆಕೆನ್ ಸಮಾಧಾನ ಮಾಡಕ್ ದತ್ತು ಪುತ್ರ ನಿನ್ನನ್ನು ಬಿಟ್ಟು ಹೋಗಿದ್ದೇನಲ್ಲಪ್ಪ.
ಹಾ ಹಾ, ನೀನು ಉಡಾಫೆ ಮಾತು ಸಾಕು ಸೋಮು, ನೀನ್ ಮುಂದೆ ಹೀಗೆ ಇದ್ರೆ ಚೆನ್ನಾಗಿರಲ್ಲ. ಸುಮ್ಮನೆ ಆ ಮುದುಕಿಯನ್ನು ಗೋಳಾಡ್ಸೋದು ಬೇಡ ಕಣ.
ನೋಡ್ಕಿಟ್ಟು, ಯುದ್ಧ ಮುಗಿತಾ ಬಂತು. ಇನ್ನು ವರ್ಷ ಆರು ತಿಂಗಳಲ್ಲಿ ನಮ್ಮನ್ನೆಲ್ಲ ಮನೆ ಕಳಿಸ್ಬಿಡ್ತಾರೆ. ಆಗ ಸುಖವಾಗಿ ಮದುವೆ ಮಾಡಿಕೊಂಡು ಶ್ರೀರಾಮಚಂದ್ರನ್ ಥರ ಇದ್ಬಿಡ್ತೀನಿ, ಆಯ್ತಾ?
ಅದ್ ಸರಿ, ಆದ್ರೆ ನಿಮ್ಮ ಅಮ್ಮನಿಗೆ ನೀನ್ ಅಲ್ಲೇ ಮಿಲಿಟರಿ ಯಾರಾದ್ರೂ ದೊರೆಸ ನೀನ್ ಕಟ್ಕೊಂಡ್ಬಿಡ್ತೀಯೋ ಅನ್ನೋ ಭಯ.
<laughs> ನಾನು ಮಿಲಿಟರಿಗೆ ಸೇರೋಕ್ ಮುಂಚೆ ಆ ಹುಚ್ಚು ಇತ್ತು. ಈಗ ಆ ದೊರೆಸಾನೆಯವರ ವಹಿವಾಟ ಎಲ್ಲ ನೋಡಿ ನೋಡಿ ಪಕ್ಕ ಸ್ವದೇಶಿ ತರ ಆಗ್ಬಿಟ್ಟಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಪ್ರಪಂಚದ ಪರಿಚಯ ಆಗಬೇಕು ಅಂತಂದ್ರೆ ಮಿಲಿಟರಿಗೆ ಸೇರ್ಬೇಕು. ನಮ್ಮ ಆಫೀಸರ್ಸ್ ಮೆಸ್ಸಲ್ಲಿ ಎಲ್ಲರೂ ನನ್ನನ್ನ ಅಸೆಟಿಕ್ ಅಂತ ಆಸೆ ಮಾಡ್ತಾರೆ ಕಣಯ್ಯ.
ಅಂತೂ ಬಹಳ ವರ್ಷಗಳ ನಂತರ ನೀನ್ ನೋಡಿ, ನಿನ್ ಮಾತು ಕೇಳಿ ನನಗಂತೂ ತುಂಬಾ ಸಂತೋಷ ಆಯ್ತು ಕಣೆ.
ನನಗೂ ಅಷ್ಟೇ ಕಣಯ್ಯ. ಹಾ, ಬೇಗ ರೆಡಿಯಾಗು, ನನ್ನ ರೂಮ್ ತೋರಿಸ್ತೀನಿ, ಹಾಗೆ ತಿರ್ಗಾಡ್ಕೊಂಡು ಹೋಗೋಣ.
ಹಾ ಆಯ್ತು. ಇಂಥ ಮಾತಾಡೋ ಅಂದ್ರೆ ಚೆನ್ನಾಗ್ ಮಾತಾಡ್ತೀಯ ನೀನು.
ಹಾ ನೋಡಿ ಕಿಟೋ, ಇದೇ ನನ್ನ ಬಂಗ್ಲೆ.
ಪರವಾಗಿಲ್ಲ ಕಣೆ, ಒಳ್ಳೆ ಪ್ರಶಾಂತವಾದ ಜಾಗದಲ್ಲೇ ಮನೆ ಹಿಡ್ದಿದ್ಯಾ. ಸರಿ, ಇದಕ್ ಬಾಡಿಗೆ ಎಷ್ಟು?
ಹ್ಮ್, ಎಂಬತ್ತು ರೂಪಾಯಿ.
ಅಲ್ಲ, ನಿನ್ನಂಥ ಗುಂಡ್ಗೋವಿಗೂ ಮನೆ ಕೊಟ್ಟಿದಾರಲ್ಲ, ಮೆಚ್ಬೇಕು ಅವ್ರನ್ನ.
ಹ್ಮ್, ನನ್ನ ನೋಡಿದ್ರೆ ಕೊಡ್ಲೇಬೇಕು.
ನಿನ್ನ ನೋಡಲ್ಲ, ಈ ನಿನ್ ಡ್ರೆಸ್ ನೋಡಿ. ನಾಳೆ ನೀನ್ ಮದುವೆ ಆದ್ರೂ ಹೆಂಡತಿ ಜೊತೆ ಆರಾಮಾಗಿ ಸಂಸಾರ ಹೊಡಕ್ಕೆ ಇಷ್ಟು ಸಾಕು.
ಹ್ಮ್, ಆ ಉದ್ದೇಶದಿಂದಂತೂ ಮನೆ ಮಾಡಿಲ್ಲ. ಎಷ್ಟು ದಿನ ಎಲ್ಲಿ ಹೇಗಿರ್ತೀವಿ ಅಂತ ನಮಗೆ ಗೊತ್ತಿರಲ್ಲ.
ಹಾ ಸರಿ, ಹೇಗಿದ್ಯಪ್ಪ ನೀನ್ ಮಿಲಿಟರಿ ಬದುಕು?
ಹ್ಮ್, ಒಂದೊಂದ್ಸಲ ತುಂಬಾ ಖುಷಿನೂ ಆಗುತ್ತೆ, ಮತ್ತೊಂದ್ಸಲ ಯಾಕಾದ್ರೂ ಈ ಕೆಲಸಕ್ಕೆ ಸೇರಿದ್ವು ಅಂತ ಬೇಜಾರು ಆಗುತ್ತೆ.
ಯಾಕೋ?
ನೋಡು, ಒಮ್ಮೆ ನಿರಪರಾಧ ಕಾಣದ ಪಠಾಣರ ಮೇಲೆ ಗೋಲಿಬಾರ್ ಮಾಡೋದಕ್ಕೆ ಅಂತ ಬಿಳಿ ಅಧಿಕಾರಿಗಳು ಆಜ್ಞೆ ಮಾಡಿದ್ರು. ನಮ್ಮವ್ರ ಮೇಲೆ ನಾವೇ ಗುಂಡಾಸೋದು ಅಂತಂದ್ರೆ ಇವರು ಸೈನ್ಯ ಸೇರಿಸ್ಕೊಂಡಿದ್ದು ಶತ್ರುಗಳಾದ ಜರ್ಮನ್ರು ಜಪಾನ್ರನ್ನ ಕಾದೋದಕ್ಕಲ್ಲ, ನಮ್ಮ ದೇಶೀಯರನ್ನೇ ತುಳಿಯೋದಕ್ಕೆ. ರೋಸದ್ ನಮ್ಮವರು ಬಂದೂಕುಗಳನ್ನ ಕೆಳಗಾಕಿ ವಿರೋಧಿಸಿದ್ರು.
ಹಾಗಾದ್ರೆ ನೀವೆಲ್ಲ ಮಿಲಿಟರಿ ಸೇರಿದ್ಯಾಕೆ?
ಅನಾಯಾಸವಾಗಿ ದೊರೆಯೋ ಮಿಲಿಟರಿ ಶಿಕ್ಷಣನ ಕಳ್ಕೋಬಾರ್ದು ಅಂತ. ನಾಳೆ ನಾವು ಭಾರತದ ಸ್ವತಂತ್ರ ಸೈನ್ಯನ ಕಟ್ಟಬೇಕಾಗುತ್ತೆ. ಆಗ ತರಬೇತುಗೊಂಡ ಅಧಿಕಾರಿಗಳು ಸಿಪಾಯಿಗಳು ಇದ್ರೆ ಒಳ್ಳೇದಲ್ವಾ?
ಸುಭಾಷ್ ಚಂದ್ರ ಬೋಸರ I N A ದಳದ ಬಗ್ಗೆ ನಿಮ್ಮ ಮಿಲಿಟರಿಲಿ ಏನು ಅಭಿಪ್ರಾಯ ಇತ್ತು ಸೋಮು?
I N A ಸುದ್ದಿ ಬಂದ್ಮೇಲೆನೆ ಆಂಗ್ಲ ಅಧಿಕಾರಿಗಳು ನಮ್ಮನ್ನ ವಿಶ್ವಾಸದಿಂದ ಕಾಣೋದಕ್ಕೆ ಶುರು ಮಾಡಿತ್ತು. ಮೊದಲು ನಮ್ಮನ್ನ ಬರೀ ತೋಪಿನ ಮದ್ದುಗುಂಡುಗಳು ಅಂತ ಭಾವಿಸಿದ್ದ ಅವರು ಆಮೇಲೆ ಮನುಷ್ಯರ ಥರ ಟ್ರೀಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಅವ್ರಿಗೂ ಚೆನ್ನಾಗಿ ಗೊತ್ತಿತ್ತು ಇದು ನಮ್ಮ ಕೊನೆಗಾಲ ಅಂತ. ಆಮೇಲೆ ಮದ್ದುಗುಂಡುಗಳಿಲ್ದೇನೆ ಗಾಂಧೀಜಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ರು. ಹೀಗೆ ಒಂದ ಎರಡ ನಮ್ಮ ಮಿಲಿಟರಿ ಕತೆ ಹೇಳ್ತಾ ಹೋದ್ರೆ ಹಗಲು ರಾತ್ರಿ ತೀರೋಲ್ಲ.
ಆಯ್ತಪ್ಪ, ಬಿಡುವಾದಾಗಲೆಲ್ಲ ಬರ್ತೀನಿ. ನಿನ್ ಕತೆ ಹೇಳು, ನಾನು ಕತೆ ಕೇಳ್ತೀನಿ. ಆ ಸೋಮು, ನಾನು ಹೊರಡ್ತೀನೋ? ಇಷ್ಟರಲ್ಲೇ ನನ್ನ ಹೆಂಡತಿ ಮನೆಗೆ ಬಂದಿದ್ರು ಬಂದಿರ್ಬೋದು. ಆ ಆಮೇಲೆ ಮುಂದಿನ ಭಾನುವಾರ ತಪ್ಪದೆ ಮನೆಗೆ ಬಂದ್ಬಿಡು.
ಹ್ಮ್, ಬಿಟ್ಟಿ ಊಟ ಸಿಗುತ್ತೆ ಅಂದ್ರೆ ಯಾವ ಮುಟ್ಟಾಳ ತಪ್ಪಿಸ್ಕೋತಾನಯ್ಯ.
ಅಲ್ಲ, ಅದು ಸರಿ ಅನ್ನು.
ಕೃಷ್ಣಮೂರ್ತಿ ಅಂದ್ರೆ ನೀವೇನಾ ಸ್ವಾಮಿ?
ಹೌದು.
ಬೆಳಗ್ಗೆಯಿಂದ ನಿಮ್ಮ ಮನೆಗೆ ಎರಡು ಸರಿ ಬಂದಿದ್ದೆ, ನೀವಿರ್ಲಿಲ್ಲ.
ಹೌದಾ, ಏನ್ ಸಮಾಚಾರ?
ಆರ್ಮಿ ಹೆಡ್ ಕ್ವಾರ್ಟರ್ಸ್ನಿಂದ ನಮ್ಮ ಫೋನ್ ಬಂದಿತ್ತು. ನಿಮ್ಮ ಫ್ರೆಂಡ್ ಏನೋ ಫೋನ್ ಮಾಡಿದ್ರು,
ಯಾರ್ದು?
ಕ್ಯಾಪ್ಟನ್ ಸೋಮಸುಂದರ್ ಅಂತ.
ಹೌದಾ, ನಮ್ಮ ಸೋಮುದಾ? ಏನಂತ ವಿಷಯ?
ನೀವೀ ಕೂಡಲೇ ಅವ್ರ ಮನೆಗೆ ಹೋಗ್ಬೇಕಂತೆ.
ಹೌದಾ, ಬೇರೇನು ಹೇಳಿಲ್ವಾ?
ಏನು ಹೇಳಲಿಲ್ಲ ಸರ್. ಬರ್ತೀನಿ ಸ್ವಾಮಿ.
ಹಾ,
ಎಷ್ಟೊತ್ತಯ್ಯ ಕಾಯೋದು?
ನಾನು ಮನೇಲಿ ಇರಲಿಲ್ಲ ಕಣೋ. ಆ ಪೊಲೀಸ್ನವ್ನು ಎರಡು ಸತಿ ಬಂದೋಗಿದ್ದಂತೆ. ನಾ ಬಂದ್ ಕೂಡಲೇ ಅವ್ನು ಮತ್ತೆ ಬಂದ, ಬಂದ್ ವಿಷಯ ತಿಳಿಸ್ದ. ಆ ಕೂಡಲೇ ಬಸ್ ಹತ್ತು ಬಂದಿದ್ದೀನಿ.
ಬಸ್ಸಲ್ಲಿ ಯಾಕೆ ಬರಕ್ ಹೋದೆ? ಟ್ಯಾಕ್ಸಿನಲ್ಲಿ ಬರಕ್ ಆಗ್ತಾ ಇರ್ಲಿಲ್ವಾ?
ಅಪ್ಪ ಸೋಮು, ಕ್ಯಾಪ್ಟನ್ ಆಗಿ ಕೈ ತುಂಬ ಸಂಬಳ ತಗೋತಾರ ನೀನ್ ಕಣಯ್ಯ, ನಾನಲ್ಲ. ಆ ನಾನು ಬಡವಾದ ಹೇಗೋ ಬಂದೆ. ಅದೇನು ಅಂತ ಪ್ರಾಣ ಹೋಗುವಂಥ ವಿಚಾರ ಅದು?
ಅಂತ ವಿಷಯ ಇದ್ದಿದ್ಕೆನೆ ನಿನ್ನ ತರಾತುರಲ್ಲಿ ಬರ ಹೇಳಿದ್ ನಾನು. ಬಾಬಾ ಕೂತ್ಕೋ, ಕಾಫಿ ತರ್ತೀನಿ.
ಏ, ಈಗ ನೀನ್ ಕಾಫಿ ಮಾಡ್ತಿದ್ದೀನೋ?
ನೀನು ಕೂತ್ಕೊಳ್ಳೋ.
ಈತ ನನ್ನ ಗೆಳೆಯ ಕಿಟ್ಟಿ ಕೃಷ್ಣಮೂರ್ತಿ.
ನಮಸ್ತೆ.
ಇವರು ಸುಷ್ಮಾ ಅಂತ. ಅವರು ಇವ್ರ ತಾಯಿ ಸುಬ್ರತಾದೇವಿ.
ನಮಸ್ತೆ.
ಆಕೆ ಶೋಭನಾ, ಇವನು ಅಜಿತ್. ಇವರೆಲ್ಲ ಬಂಗಾಳದವರು.
ಓಹೋ, ನಿನಗೆ ಪರಿಚಯಸ್ಥರು ಅಂತ ಕಾಣುತ್ತೆ.
ಹ್ಮ್, <laughs> ಎರಡು ದಿನದ ಪರಿಚಯ.
ಹಾ,
ನಾನು ಊಟಕ್ಕೆ ಹೋಗ್ತೀನಲ್ಲ ಹೋಟ್ಲು ಅಯ್ಯರ್ದು, ಆ ಹೋಟ್ಲು ಮುಂದೆ ಇವರು ಭಿಕ್ಷೆ ಬಿಡ್ತಾ ಇದ್ರು. ಯಾರೋ ಪೋಲಿ ಹುಡುಗರು ಇವ್ರನ್ನ ಕೆಣಕ್ತಾ ಇದ್ರು. ನಾನು ಯೂನಿಫಾರ್ಮ್ನಲ್ಲಿದ್ದಲ್ಲ, ನಾನು ನೋಡಿ ಓಡೋದು. ಇವ್ರ ಕಥೆಯೆಲ್ಲ ಕೇಳಿ ನಾನೇ ಮನೆಗೆ ಕರ್ಕೊಂಡು ಬಂದೆ.
ಏನ್ ಕತೆ?
ಅವ್ರನ್ನೇ ಕೇಳು. ಅಮ್ಮ, ನಾನು ಇವನು ಎರಡು ದೇಹ, ಒಂದೇ ಆತ್ಮ. ನೀವು ನಿಸ್ಸಂಕೋಚವಾಗಿ ಮಾತಾಡ್ಬೋದು.
ನಿಮ್ಮ ಸ್ನೇಹಿತರು ತುಂಬಾ ದೊಡ್ಡ ಮನುಷ್ಯರು. ಅವ್ರು ನಮ್ಮನ್ನ ಇಲ್ಲಿ ಕರ್ಕೊಂಡು ಬರ್ದೆ ಹೋಗಿದ್ರೆ ನಮ್ಮ ಪಾಡು ಏನಾಗ್ಬೇಕಾಗಿತ್ತು?
ದೇವರು ತುಂಬಾ ಕರುಣಾಮಯಿ, ಎಲ್ಲರನ್ನು ಕಾಪಾಡ್ತಾನಮ್ಮ.
ಇಲ್ಲಪ್ಪ, ನಮ್ಮ ವಿಷಯದಲ್ಲಿ ಮಾತು ಸುಳ್ಳಾಗಿದೆ. ನಮ್ಮ ಪಾಡು ಯಾವ ಶತ್ರುಗೂ ಬೇಡ.
ಯಾಕಮ್ಮ, ಏನಾಯ್ತು?
ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಬೆಂಗಳೂರಲ್ಲೇ ಇದ್ವಿ. ನಮ್ಮ ಯಜಮಾನರಿಗೆ ವ್ಯಾಪಾರದಲ್ಲಿ ನಷ್ಟ ಉಂಟಾಗಿ ಅವ್ರ ಸ್ನೇಹಿತರ ಮೂಲಕ ನಾವೆಲ್ಲ ಬಂಗಾಳಕ್ಕೆ ಹೋದ್ವಿ. ಅಲ್ಲಿ ನಮ್ಮ ಯಜಮಾನರು ಸಂಗೀತ ವಾದ್ಯಗಳ ಅಂಗಡಿ ಇಟ್ಕೊಂಡಿದ್ರು. ಹೇಗೋ ಕಾಲ ಕಳೀತಾ ಇತ್ತು. ಯುದ್ಧ ಬಂತು, ವ್ಯಾಪಾರ ಎಲ್ಲ ನಿಂತು ಹೋಯ್ತು, ಕೈಯಲ್ಲಿದ್ದ ಹಣ ಎಲ್ಲ ಕರ್ಗೋಯ್ತು. ನಮ್ಮ ಹತ್ರ ಇದ್ದ ಅಲ್ಪ ಸ್ವಲ್ಪ ಒಡವೆಗಳನ್ನ ಮಾರಿ ಹೇಗೋ ಸ್ವಲ್ಪ ದಿವಸ ಕಾಲ ಕಳೆದ್ವಿ. ಅನ್ನದ ಕ್ಷಾಮ ಬಂತು. ಹತ್ತು ರೂಪಾಯಿ ಕೊಟ್ಟರು ಒಂದು ಪೌಂಡ್ ಅಕ್ಕಿ ಸಿಗ್ತಾ ಇರ್ಲಿಲ್ಲ. ಮೂರು ದಿವ್ಸಕ್ಕೊಮ್ಮೆ ನಾವು ಊಟ ಮಾಡಿ ಮಕ್ಕಳು ಹೊಟ್ಟೆ ತುಂಬ್ತಾ ಇದ್ವಿ. ಒಮ್ಮೆ ನಮ್ಮ ಯಜಮಾನ್ರಿಗೆ ಅದೇನೋ ಕಾಯಿಲೆ ಬಂತು, ಮೂಗಿಂದ ರಕ್ತ ಸೋರ್ತಾ ಇತ್ತು. ಕೊನೆಗೂ ಅವ್ರು ನಮ್ಮನ್ನು ಬಿಟ್ಟು ಹೋದ್ರು. ನಾವು ನಿರ್ಗತಿಕರಾಗಿ ಭಿಕ್ಷೆ ಬೇಡಬೇಕಾಯ್ತು. ಯಾರಲ್ಲಿ ಬೇಡೋದು? ಅಲ್ಲಿ ಆಗ ಎಲ್ಲರ ಸ್ಥಿತಿ ಅದೇ ಆಗಿತ್ತು. ನಾವು ಕಲ್ಕತ್ತಾ ಬಿಟ್ಟು ಅನ್ನ ಹುಡ್ಕೊಂಡು ಹೊರಟ್ವಿ. ಅರ್ಧ ಕಾಲ್ನಡಿಗೆ, ಅರ್ಧ ರೈಲ್ ಪ್ರಯಾಣ. ವಿಧಿ ಮತ್ತೆ ನಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂತು.
ನಿಮ್ ಸ್ನೇಹಿತರು ದೇವರಂಥ ಮನುಷ್ಯರು, ನಮ್ಮೆಲ್ರಿಗೂ ಅನ್ನ ಬಟ್ಟೆ ಕೊಟ್ಟು ಕಾಪಾಡಿದ್ರು. ಮುಂದೆನೂ ನೀವು ನಮ್ಮನ್ನು ಹೀಗೆ ಕಾಪಾಡ್ಬೇಕು.
ಅಯ್ಯೋ ಛೇ ಛೇ, ಎಂತ ಕೆಲಸ ಮಾಡ್ತಿದ್ದೀರಾ? ಹೇಳಿ ತಾಯಿ, ಹೇಳಿ. ಹುಟ್ಟಿಸಿದ ದೇವರು ಹುಲ್ ಮೇಯಿಸ್ತೇ ಇರೋಲ್ಲ, ಸಮಾಧಾನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಏನು ಯೋಚನೆ ಮಾಡಬೇಡಿ, ಹೋಗಿ.
ಕಿಟ್ಟು ಅನ್ನೋದು ಕೂಗು ಮನುಷ್ಯನ ಯಾವ ಮಟ್ಟಕ್ಕೆ ಇಳಿಸುತ್ತೆ ನೋಡ್ತೀಯ? ಈ ಕಥೆಯ ಇನ್ನೊಂದು ಘಟನೆ ನಿನ್ನೆ ನಡೀತು. ಅದನ್ನು ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ತಾ ಇದ್ದೇನೆ.
ಅದನ್ನು ಕೇಳೋಕೆ ಅರ್ಹ ಅನ್ಸಿದ್ರೆ ಹೇಳು.
ಅದಕ್ಕೆ ಅಲ್ವೇನೋ ನಿನಗೆ ಫೋನ್ ಮಾಡಿ ಇಲ್ಲಿಗೆ ಬರೇ ಹೇಳಿದ್ದು.
ಹೇಳು ಹಾಗಾದ್ರೆ.
ಆ ಕುಟುಂಬ ಇಲ್ಲಿಗೆ ಬಂದು ಮೂರು ದಿನ ಆಯಿತು. ಒಬ್ಬರು ಮೈ ಮೇಲೆ ಒಂದು ಅಂಗ್ಲ ಅರಿವೇ ಇಲ್ಲ. ನಾನೇ ಅಂಗಡಿ ಕರ್ಕೊಂಡೋಗಿ ಬಟ್ಟೆಗಳನ್ನು ಕೊಡಿಸ್ದೆ, ಮನೆ ಕರ್ಕೊಂಬಂದು ಊಟ ಹಾಕ್ದೆ, ಮಲಗೋಕೆ ಜಾಗ ಮಾಡಿಕೊಟ್ಟೆ.
ನಿನ್ನೆ ರಾತ್ರಿ ಹತ್ತು ಗಂಟೆವರೆಗೂ ಮಾತಾಡ್ತಾನೆ ಇದ್ವಿ. ಅವ್ರು ಹೋಗಿ ಮಲಗಿದ್ರು, ನಾನು ಮಲಕ್ಕೊಂಡೆ. ನಿನಗೆ ಗೊತ್ತಲ್ಲ ನಾನು ಪೂರ್ತಿ ಹೊತ್ತಿಗೆ ಓದದೆ ಮಲಗೋದು ಅಂತ. ಅರ್ಧ ಗಂಟೆ ಆಗಿರ್ಬೋದು. ಯಾರೋ ಯಾರೋ ನಾನು ಹೊದಿಕೆನ ಸರಿಸ್ದಂಗಾಯ್ತು. ಏನ್ ಸುಷ್ಮಾ, ಏನಾದ್ರೂ ಬೇಕಾಗಿತ್ತಾ?
ಶಬ್ದ ಮಾಡಬೇಡಿ.
ಎಲ್ಲ ಮಲಗಿದ್ರ? ಮತ್ ನೀನ್ಯಾಕೆ ಮಲಗಲಿಲ್ಲ?
ನಿದ್ರೆ ಬರಲಿಲ್ಲ.
ಹೋಗು, ಮಲಕು ಹೋಗು, ನಿದ್ರೆ ಬರುತ್ತೆ.
ಅಮ್ಮ ಕಳಿಸಿದಾಳೆ,
ಯಾಕೆ
ನಿಮ್ಮ ಜೊತೆ ಮಲಗಿದ್ ಬಾ ಅಂತ.
ಸುಮ್ಮನೆ ಎದ್ದು ಒಳಗೋಗು. ಹ್ಮ್, ಹೋಗು ಅನ್ನಲ್ಲ. ಅಯ್ಯೋ, ಎಂತ ಕೆಲಸ ಮಾಡ್ತಾ ಇದ್ದೀರಾ? ಹೇಳಿ, ಎದಳೆ ಮೇಲೆ.
ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನಾವು ಕೆಟ್ಟವರು ಅಂತ ಮಾತ್ರ ಭಾವಿಸ್ಬೇಡಿ. ನಾವು ಕುಲೀನರು, ಕೆಟ್ಟವರಲ್ಲ, ಈ ರೀತಿ ಜೀವನ ಮಾಡೋರಲ್ಲ. ಹಾಗೆ ಮಾತ್ರ ದಯವಿಟ್ಟು ತಿಳ್ಕೋಬೇಡಿ.
ಹಾಗಾದ್ರೆ ಸುಷ್ಮಾನ ಯಾಕೆ ಇಂಥ ಪಾಪದ ಹಾದಿಗೆ ಹಚ್ತಾ ಇದ್ದೀರಾ ನೀವು?
ನೀವು ನಮ್ಮನ್ನು ಕಾಪಾಡಿದ್ರಿ, ಊಟ ಬಟ್ಟೆ ಕೊಟ್ಟು ನಮ್ ಪ್ರಾಣ ಉಳಿಸಿದ್ರಿ.
ನಿಮ್ ಋಣ ಹೇಗ್ ತೀರ್ಸೋದು? ಕೊಡಕ್ ನಮ್ಮ ಹತ್ರ ಏನೂ ಇಲ್ವಲ್ಲ.
ತಾಯಿ, ಯೋಚಿಸ್ಬೇಡಿ. ಮನುಷ್ಯ ಇನ್ನೂ ಅಂತ ಪಿಶಾಚಿ ಆಗಿಲ್ಲ.
ನೀವು ನಮ್ಮನ್ನು ಕ್ಷಮಿಸಿದ್ದೀರಾ?
ಹೋಗಿ ಮಲಕೋ, ಹೋಗಿ.
ಸೋಮು, ನೀನ್ ತುಂಬಾ ದೊಡ್ಡ ಮನುಷ್ಯ ಕಣೆ.
ಕಿಟ್ಟು, ನನಗೊಂದು ಸಹಾಯ ಮಾಡ್ತೀಯಾ?
ಹೇಳು.
ನಾಳೆ ನಮ್ಮ ಹಳ್ಳಿಗೆ ಹೋಗಿ ನಮ್ಮಮ್ಮನ ಕರ್ಕೊಂಡ್ಬರ್ತೀಯ?
ಅಮ್ಮನ್ನ ಅದೇನು ಅಷ್ಟೊಂದು ಅವಸರದಲ್ಲಿ?
ನಾನು ಸುಷಮಾನ್ನ ಮದುವೆ ಆಗ್ಬೇಕು ಅಂತಿದ್ದೀನಿ. ಅಮ್ಮನ ಒಪ್ಸೋ ಭಾರ ನಿಂದು.
ಸೋಮು, ನೀನ್ ಇನ್ನೊಂದ್ಸರಿ ಯೋಚನೆ ಮಾಡು. ಇದು ನೀನ್ ತಿಳ್ಕೊಂಡಿರೋಷ್ಟು ಸರಳವಾದ ವಿಚಾರ ಅಲ್ಲ.
ಸಾಕಷ್ಟು ಸಾರಿ ಯೋಚನೆ ಮಾಡಿದ್ದೀನಿ. ನಾನು ಸುಷಮಾನೇ ಲಗ್ನ ಆಗೋದು.
ಕಂಡಿನ್ನು ಮೂರು ದಿನ ಆಗಿಲ್ಲ.
ಹೌದು ಕಿಟ್ಟು, ನಲವು ಕ್ಷಣಿಕ, ನೋವು ಶಾಶ್ವತ.
ಬೌದ್ಧಿಕ ದುರಹಂಕಾರವೇ ಮುಖ್ಯವಾಗಿರುವ, ವಾಣಿಜ್ಯ ಸಂಸ್ಕೃತಿಯೇ ಮುಖ್ಯ ಆಗಿರೋ ಈ ಹೊತ್ತಿನ ಸಮಾಜದಲ್ಲಿ ಮಾನವೀಯ ಅಂತಃಕರಣ ಅಂತಃಕರಣವನ್ನು, ಉದಾತ್ತತೆಯನ್ನು ಪ್ರತಿಪಾದಿಸೋ ಅನ್ನೋದಕ್ಕೋಗು ಬಹಳ ಮುಖ್ಯವಾದ ಕತೆ. ಸೋಮು ಇದಾನಲ್ಲ, ಆ ಹೆಣ್ಣಿನ ಅಸಹಾಯಕತೆಯ ಆ ಸಂದರ್ಭವನ್ನು ದುರುಪಯೋಗಪಡಿಸ್ಕೊಳ್ಳದೆ ಆ ಕ್ಷಣದಲ್ಲಿ ಮನುಷ್ಯನ ಘನತೆಯನ್ನು, ಉದಾತ್ತತೆಯನ್ನು ಮೆರಿತಾನೆ, ನೈತಿಕತೆಯನ್ನು ಎತ್ತಿ ಹಿಡಿತಾನೆ. ಇದು ಈ ಕಥೆಯಿಂದ ಹೊರಡುವ ಬಹಳ ಮುಖ್ಯವಾದ ಧ್ವನಿ. ಈ ಹೊತ್ತಿಗೆ ನಮಗೆ ಬೇಕಾಗಿರೋದು ಇಂಥ ನೈತಿಕತೆ, ಉದಾತ್ತತೆ. ಹಾಗೆ ನೋಡಿದರೆ ಒಟ್ಟು ಈ ಕಥೆಯಲ್ಲಿ ಬಡತನ, ಅಸಹಾಯಕತೆ, ಕೃತಜ್ಞತೆ, ಉದಾತ್ತತೆ, ಈ ಅನೇಕ ಭಾವಗಳು ಒಂದರೊಡನೆ ಒಂದು ಹೊಂದಾಣಿಕೆಯಾಗಿ ಒಂದು ಸಂಕೀರ್ಣವಾದ ಅನುಭವವೊಂದನ್ನು ಈ ಕಥೆ ನಮಗೆ ಕಟ್ಟಿಕೊಡುತ್ತೆ.